ಬೇಜಾರಾಯ್ತು ನಮಗೆ. ನಮ್ಮಂಥ ಹೆಂಡಿಕೆ ಬೋರ್ಡ್ಗೆ ಬೇಕಾದಷ್ಟು ಒಂದು ಸ್ವಲ್ಪ ಅನುಕೂಲ ಮಾಡಿಕೊಟ್ಟವ್ರೆ. ನಾವು ಅವರು ಹುಟ್ಟಿದ ಹಬ್ಬದ ದಿವಸ ಒಂದು ಎರಡು ಸಲ ಹೋಗಿದ್ದೀವಿ, ಅವ್ರನ್ನ ವಿಶ್ ಮಾಡಿಕೊಟ್ಟಿದ್ದೀವಿ. ಪಾಪ ಚೆನ್ನಾಗಿ ನೋಡ್ಕೊಂಡವ್ರು ನಮ್ಮನ್ನ. ಯಾವ ರಾಜಕಾರಣಿ ನೋಡ್ಕೊಂಡು ಅಷ್ಟು ಚೆನ್ನಾಗಿ ನೋಡ್ಕೊಂಡವ್ರೆ ಸರ್ ನಮಗೆ. ನಾವು ಅವ್ರ ಜೊತೆಗೆ ಹೋಗಿ ನಮಗೆ ಹಣ ಕೊಡು, ಒಡವೆ ಕೊಡು, ಹುಡುಗಿ ಕೊಡು, ಎಂಡ ಕೊಡು ಅಂತ ನಾವು ಕೇಳಿಲ್ಲ. ಬೇಜಾರಾಯ್ತು ನಮಗೆ. ನಮ್ಮಂಥ ಹೆಂಡಿಕೆ ಬೋರ್ಡ್ಗೆ ಬೇಕಾದಷ್ಟು ಒಂದು ಸ್ವಲ್ಪ ಅನುಕೂಲ ಮಾಡಿಕೊಟ್ಟವ್ರೆ. ನಾವು ಅವರು ಹುಟ್ಟಿದ ಹಬ್ಬದ ದಿವಸ ಒಂದು ಎರಡು ಸಲ ಹೋಗಿದ್ದೀವಿ, ಅವ್ರನ್ನ ವಿಶ್ ಮಾಡಿಕೊಟ್ಟಿದ್ದೀವಿ. ಪಾಪ ಚೆನ್ನಾಗಿ ನೋಡ್ಕೊಂಡವ್ರು ನಮ್ಮನ್ನ. ಯಾವ ರಾಜಕಾರಣಿ ನೋಡ್ಕೊಂಡು ಅಷ್ಟು ಚೆನ್ನಾಗಿ ನೋಡ್ಕೊಂಡವ್ರೆ ಸರ್ ನಮಗೆ. ನಾವು ಅವ್ರ ಜೊತೆಗೆ ಹೋಗಿ ನಮಗೆ ಹಣ ಕೊಡು, ಒಡವೆ ಕೊಡು, ಹುಡುಗಿ ಕೊಡು, ಎಂಡ ಕೊಡು ಅಂತ ನಾವು ಕೇಳಿಲ್ಲ. ಬೇಜಾರಾಯ್ತು ನಮಗೆ. ನಮ್ಮಂಥ ಹೆಂಡಿಕೆ ಬೋರ್ಡ್ಗೆ ಬೇಕಾದಷ್ಟು ಒಂದು ಸ್ವಲ್ಪ ಅನುಕೂಲ ಮಾಡಿಕೊಟ್ಟವ್ರೆ. ನಾವು ಅವರು ಹುಟ್ಟಿದ ಹಬ್ಬದ ದಿವಸ ಒಂದು ಎರಡು ಸಲ ಹೋಗಿದ್ದೀವಿ, ಅವ್ರನ್ನ ವಿಶ್ ಮಾಡಿಕೊಟ್ಟಿದ್ದೀವಿ. ಪಾಪ ಚೆನ್ನಾಗಿ ನೋಡ್ಕೊಂಡವ್ರು ನಮ್ಮನ್ನ. ಯಾವ ರಾಜಕಾರಣಿ ನೋಡ್ಕೊಂಡು ಅಷ್ಟು ಚೆನ್ನಾಗಿ ನೋಡ್ಕೊಂಡವ್ರೆ ಸರ್ ನಮಗೆ. ನಾವು ಅವ್ರ ಜೊತೆಗೆ ಹೋಗಿ ನಮಗೆ ಹಣ ಕೊಡು, ಒಡವೆ ಕೊಡು, ಹುಡುಗಿ ಕೊಡು, ಎಂಡ ಕೊಡು ಅಂತ ನಾವು ಕೇಳಿಲ್ಲ.